Hello guys, welcome back to my YouTube channel Rahasya. So ಇವತ್ತಿನ ವಿಡಿಯೋದಲ್ಲಿ succesful ಜನರ ಐದು ಹವ್ಯಾಸಗಳನ್ನು ಹೇಳಕೊಟ್ಟಿದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಂಬರ್ ಒನ್, ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳುವುದು. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳುವುದರಿಂದ ನೀವು ದಿನವಿಡೀ ಉತ್ಸಾಹದಿಂದ ಇರಬಹುದು ಹಾಗೂ ಸೋಮಾರಿತನವನ್ನು ದೂರ ಮಾಡಬಹುದು. ನಂಬರ್ ಟು, ಹೆಚ್ಚಾಗಿ ನೀರು ಕುಡಿಯುವುದು. ನೀವು ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಮಾಡಬೇಕಾದ ಕೆಲಸ ಏನೆಂದರೆ ಒಂದು ಗ್ಲಾಸ್ ನೀರು ಕುಡಿಯುವುದು. ನೀರು ಕುಡಿಯುವುದರಿಂದ ಬ್ರೈನ್ ನರ್ವಸ್ ಸಿಸ್ಟಮನ್ನು ಆ್ಯಕ್ಟಿವ್ ಮಾಡುವುದರ ಮೂಲಕ ನಿಮ್ಮ ಮುಖದ ಮೇಲಿನ ಮೊಡವೆಗಳನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತೆ. ಸೊ ಆದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್ನಷ್ಟು ನೀರು ಕುಡಿಯಿರಿ. ನಂಬರ್ ತ್ರೀ, ಯೋಗ ಅಥವಾ ಧ್ಯಾನ ಮಾಡುವುದು. ಪ್ರತಿನಿತ್ಯ ನೀವು ದೇಹಕ್ಕೆ ಸ್ನಾನ ಯಾವ ರೀತಿ ಮಾಡುತ್ತೀರೋ ಅದೇ ರೀತಿ ನಮ್ಮ ಮನಸ್ಸಿಗೆ ಹಾಗೂ ನಮ್ಮ ಮೆದುಳಿಗೆ ಯೋಗ ಅನ್ನೋದು ತುಂಬಾ ಉತ್ತಮವಾಗಿ ಕೆಲಸ ಮಾಡುತ್ತೆ. ಆದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ಯೋಗ ಮಾಡುವುದು ತುಂಬ ಮುಖ್ಯ. ನಂಬರ್ ಫೋರ್, ಒಳ್ಳೆ ಪುಸ್ತಕಗಳನ್ನು ಓದುವುದು. ಪ್ರತಿದಿನ ಬೆಳಗ್ಗೆ ಒಳ್ಳೆ ಪುಸ್ತಕಗಳನ್ನು ಓದೋಕ್ಕೆ ಟ್ರೈ ಮಾಡಿ. ಪ್ರತಿನಿತ್ಯ ಕನಿಷ್ಠ ಎರಡರಿಂದ ಮೂರು ಪೇಜ್ ಆದರೂ ಓದಬೇಕು. ಇದರಿಂದ ನಿಮ್ಮ ಆತ್ಮಗೌರವ ಹೆಚ್ಚಾಗುತ್ತೆ ಒಳ್ಳೆ ಪುಸ್ತಕಗಳನ್ನು ಓದೋದರಿಂದ. ನಂಬರ್ ಫೈವ್, ಆರೋಗ್ಯಕರ ಆಹಾರ ಸೇವಿಸುವುದು. ಬೆಳಗ್ಗೆ ನೀವು ಉತ್ತಮವಾದ ಆಹಾರದ ಸೇವನೆ ಮಾಡಬೇಕು. ಜಂಕ್ ಫುಡ್ಗಳಂಥ ಆಹಾರಗಳನ್ನು ಅವಾಯ್ಡ್ ಮಾಡಬೇಕು. ಸೊ ಇದಾಗಿತ್ತು succesful ಜನರ ಬೆಳಗ್ಗಿನ ಹವ್ಯಾಸಗಳು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಹೇಗೆ ಅನ್ನಿಸ್ತಂತ ಈ ಕೆಳಗಡೆ ಕಾಮೆಂಟ್ ಮಾಡಿ.